ಫೋಟೋ ತಗೊಂಡ್ಬಿಡ್ರಿ. ನಮಸ್ಕಾರ.
ನಮಸ್ತೆ, ನಮಸ್ತೆ.
ಇವತ್ತು ತಾವು ನೋಡಿರ್ತೀರ, ಇವತ್ತಿನ ಪತ್ರಿಕೆಯಲ್ಲಿ ತಮ್ಮ ಒಂದು ಅಂಜುಮನ್ ಕಮಿಟಿಯ ಬಗ್ಗೆ ಹಾಗೂ ತಮ್ಮ ಒಂದು ಹೇಳಿಕೆಯ ಬಗ್ಗೆ ಬಂದಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಂತೇಳಿ ವ್ಯಕ್ತಪಡಿಸ್ತಾರೆ?
ಈಗ ಅದು ನಾನು ಇವತ್ತು ಬೆಳಿಗ್ಗೆ ಮಾಧ್ಯಮದಲ್ಲಿ ನೋಡಿದೆ. ಈಗ ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ ಈ ಕಸ್ತೂರಿ ಬಾರ್ ಸ್ಕೂಲ್ ಏನಿದೆ, ಅದು ನಾವು ಉಚಿತವಾಗಿ, ಅದು ಅವರು ಕೇವಲ 12 ವರ್ಷ ಹಿಂದೆ ಒಂದು ವರ್ಷಕ್ಕೋಸ್ಕರ ನಮಗೆ BO ಅವರು ಕೇಳ್ಕೊಂಡಿದ್ರು. ನಾವು ಆ ಸಮಯದಲ್ಲಿ ನಮ್ಮ ಯಜಮಾನರೆಲ್ಲ ಕಲಿತು ಆಯ್ತಂತೇಳಿ ನಮ್ಮ ಕಟ್ಟಡದಲ್ಲಿ ಕೊಟ್ಟಿದ್ದೀವಿ. ಅದು ತದನಂತರ ಅವರು ಅಲ್ಲಿ ಶಾಂತಿನಗರ್ನಲ್ಲಿ ಶಾಂತಿ ನಿಕೇತನ ಸ್ಕೂಲ್ ಹಿಂಭಾಗದಲ್ಲಿ ಸರ್ಕಾರದ ಜಾಗ ಅವರು ತೊಗೊಂಡು ಅಲ್ಲಿ ಕಟ್ಟಡ ಮಾಡಿ ನಾವು ಶಿಫ್ಟ್ ಮಾಡ್ತೀವಿ ಅಂತಂದಿದ್ರು. ಹಾಗಾಗಿ ಸುಮಾರು 12 ವರ್ಷ ಆಯಿತು. ಅದು ನಮ್ಮ ಅಂಜುಮನ್ ಸಂಸ್ಥೆಯ ಒಂದು ಟಿಪ್ಪು ಸುಲ್ತಾನ್ ಹಾಸ್ಟೆಲ್ ಅಂತೇಳಿ ನಾವಲ್ಲಿ ಏನು ಮಾಡಿದ್ದೀವಿ, ಅದರಲ್ಲಿ ಒಂದು 3 ರೂಮ್ ಖಾಲಿ ಮಾಡಿ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ನಡೀತಿತ್ತು. ಅದು ನಾವು ಉಚಿತವಾಗಿ ಯಾವುದೇ ಬಾಡಿಗೆ ತೊಗೊಳ್ದಿಲ್ದಂಗೆ ಮತ್ತು ಅವರ ಕರೆಂಟ್ ಬಿಲ್ ಕೂಡ ನಮ್ಮ ಅಂಜುಮನ್ ಸಂಸ್ಥೆಯಿಂದ ನಾವು ಕಟ್ಟಿ ಈ ಥರ ನಾವು ಸಹಕಾರ ಮಾಡ್ಕೊಂಡು ಬಂದೀವಿ. ಯಾಕಂದರೆ ಶಿಕ್ಷಣ ಬಹಳ ಮುಖ್ಯ ಮತ್ತು ನಮ್ಮ ಕಮಿಟಿಯವರು ಕೂಡ ಶಿಕ್ಷಣಕ್ಕೆ ಬಹಳ ಆದ್ಯತೆಯನ್ನು ಕೊಟ್ಟ ಮುಖಾಂತರ. ಮತ್ತು ಏನು ಯಾವಾಗ ಅದು ಬಿಲ್ಡಿಂಗ್ ಐತಲ್ಲ, ಸ್ವಲ್ಪ ರೀ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತೇಳಿ ಚರ್ಚೆ ಆಗಿ ಮತ್ತು ಅಲ್ಲಲ್ಲಿ ಕ್ರ್ಯಾಕ್ಸ್ ಬಂದಿದ್ದಕ್ಕೋಸ್ಕರ ಆ ಮಕ್ಕಳಿಗೆ ಏನೂ ಅನಾಹುತ ಆಗಬಾರ್ದು ಅಂತೇಳಿ ನಾವು ಏನು ಮಾಡಿದ್ದೀವಿ, ಒಂದು BO sir ಅವ್ರಿಗೆ ಒಂದು ಮನವಿ ಪತ್ರವನ್ನು ಅದು ನಮ್ಮ ಅಂಜುಮನ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಸರ್ವಮತದಿಂದ ಎಲ್ಲ ಸದಸ್ಯರು ತೀರ್ಮಾನ ತಗೊಂಡು ನಾವು ಒಂದು ಅದು ಶಿಫ್ಟ್ ಮಾಡಬೇಕಂತೇಳಿ ನಮ್ಮ ಶಿಕ್ಷಣ ಇಲಾಖೆಗೆ ಕೊಟ್ಟಿದ್ದೀವಿ. ಅವ್ರು ಐತಲ್ಲ ಅದು ಒಂದು ಪ್ರೋಸೆಸ್ ಅಂತ ಮಾಡಿ ಈಗ ಮೊನ್ನೆ ತಾನೇ ಅವ್ರು ಐತಲ್ಲ ಅವ್ರ ಕೊಠಡಿಗಳು ಅಲ್ಲಿ ಇಲ್ಲ, ಅಲ್ಲೇ ಸಮೀಪ ಇದೆ, ಅದು ಅಲ್ಲೇ ಪಕ್ಕದಲ್ಲಿ ಸಮೀಪನಲ್ಲಿ. ಹಾಗಾಗಿ ಅವರು ಅಲ್ಲಿಗೆ ಶಿಫ್ಟ್ ಮಾಡಿರಿ ಅಂತೇಳಿ ಕೊಟ್ಟಿದ್ದಾರೆ. ಇದು ಎಲ್ಲ ಏನಂದರೆ ಇದರ ಹಿಂದೆ ಒಂದು ರಾಜಕೀಯ. ನಮ್ಮ ಕಮಿಟಿ ವತಿಯಿಂದ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಈಗ ಸ್ವಂತ ನಮ್ಮ ಅಂಜುಮನ್ ಪಬ್ಲಿಕ್ ಸ್ಕೂಲ್ ಅಂತೇಳಿ ನಾವು ಈಗ ಒಂದು ಕಟ್ಟಡ ಪ್ರಾರಂಭ ಮಾಡೀವಿ. ಅದು ಈಗ ರೂಫ್ ಲೆವೆಲಿಗೆ ಬಂದಿದೆ. ಮತ್ತು ಸರ್ಕಾರದಲ್ಲಿ ನಾವು ಒಬ್ಬೋರ್ಡ್ ವತಿಯಿಂದ ಸನ್ಮಾನ್ಯ ಸಚಿವರಿಗೆ ಹೇಳಿ ಒಂದು 3 ಕೋಟಿ 18 ಲಕ್ಷ ಅನುದಾನ ಕೂಡ ನಮಗೆ ಸ್ಯಾಂಕ್ಷನ್ ಆಗಿದೆ. ಒಂದು ಆ್ಯಂಬುಲೆನ್ಸ್ ಕೂಡ 39 ಲಕ್ಷದ ಆ್ಯಂಬುಲೆನ್ಸ್ ಕೂಡ ಸ್ಯಾಂಕ್ಷನ್ ಆಗಿದೆ, ICU ambulance. ಮತ್ತು ಕಾಂಪೌಂಡ್ ಕಟ್ಟಡಕ್ಕೆ ಒಂದು 40 ಲಕ್ಷ. ಇವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಲಾರದೆ ಮತ್ತು ಒಂದು ಕಂಪ್ಯೂಟರ್ ಕ್ಲಾಸ್ ಕೂಡ ನಾವು ನಡ್ಸಕತ್ತೀವಿ. ಸುಮಾರು 200 ಮಕ್ಕಳು ಪ್ರತಿ ತಿಂಗಳ ಕಲಿತಾರ. ಕೇವಲ 3 ತಿಂಗಳಕ್ಕೂ 300 ರೂಪಾಯಿ ನಾವು ತೊಗೊತೀವಿ. ಅದು ಎಲ್ಲ ಸಮಾಜದ ಹುಡುಗರಿಗೆ, ಕೇವಲ ಮುಸ್ಲಿಮ್ಸ್ ಅಲ್ಲ, ಎಲ್ಲ ಸಮಾಜದ ಹುಡುಗರಿಗೆ ಬೇಸಿಕ್ 3 ತಿಂಗಳ ಕೋರ್ಸಿಗೆ 300 ರೂಪಾಯಿ ರಿಜಿಸ್ಟ್ರೇಷನ್ ಫೀ. ಮತ್ತು ಟ್ಯಾಲಿಗೆ ಬಂದು 500 ರೂಪಾಯಿ ರಿಜಿಸ್ಟ್ರೇಷನ್ ಫೀ 3 ತಿಂಗಳಕ್ಕೂ. ಇದು ಎಲ್ಲ ಸಮಾಜದ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಈಗ ಐತಲ್ಲ, ಸುಮಾರು ಇನ್ನೊಂದು ಒಂದು ವಾರದಲ್ಲಿ ನಮ್ಮದು ಟೈಲರಿಂಗ್ ಸೆಂಟ್ರ್ ಕೂಡ ನಾವು ಪ್ರಾರಂಭ ಮಾಡಕತ್ತೀವಿ. ಒಂದು ಕಟ್ಟಡ ಕೂಡ ಕಟ್ಟಿಬಿಟ್ಟಿವಿ ಆಲ್ರೆಡಿ. ಈಗ ಅಲ್ಲಿ ಐತಲ್ಲ, ಎಲ್ಲ ಮಕ್ಕಳಿಗೆ ನಾವು ಅಲ್ಲಿ ಒಂದು ಉದ್ಯೋಗ ಕೊಡಬೇಕಂತೇಳಿ ನಾವು ತೀರ್ಮಾನ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಪ್ರತಿ ವರ್ಷ ನಾವು ಸಾಮೂಹಿಕ ವಿವಾಹಗಳು ಉಚಿತ ಮಾಡ್ತಾಯಿದ್ದೀವಿ. ಮತ್ತು ಮುಂಜಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಬೇರೆ ಬೇರೆ ಈಗ ನಮ್ಮ ಅಂಜುಮನ್ ಹೆರಿಗೆ ಆಸ್ಪತ್ರೆ, ಈಗ ಅದು ಕೂಡ ಐತಲ್ಲ, ಎಲ್ಲ ಸಮಾಜಕ್ಕೂ ಅಲ್ಲಿ ಕಮ್ಮಿ ರಿಯಾಯಿತಿದಲ್ಲಿ ಹೆರಿಗೆ, ನಾರ್ಮಲ್ ಹೆರಿಗೆ 7,000 ರೂಪಾಯಿ, ಸಿಜರಿನ್ 15,000 ಪ್ಲಸ್ ಮೆಡಿಷನ್ನು, ಈ ಥರ ನಾವು ನಮ್ಮ ಕಮಿಟಿ ವತಿಯಿಂದ ಸೇವೆ ಮಾಡ್ತಾ ಇದೆಲ್ಲ ಸಹಿಸಲಾರದೆ ಇದರ ಹಿಂದೆ ಯಾವುದೋ ಒಂದು ರಾಜಕೀಯ ಪಿತೂರ ಈ ಒಂದು ಕಮಿಟಿಯವರು ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂಥೇಳಿ. ಮತ್ತು ಒಂದು CSC centre ಕೂಡ ನಾವು ತೆಗ್ದೀವಿ. ಅಲ್ಲಿ ಐತಲ್ಲ, ನಾವು ಭಾಳಷ್ಟು ಈಗ ರೇಷನ್ ಕಾರ್ಡ್ ಇರ್ಬೋದು, ಮತ್ತು ನಿಮ್ಮ ಹೆಲ್ತಿಂದ ಕಾರ್ಡ್ಗಳು ಇರ್ಬೋದು, ಇವೆಲ್ಲ ನಾವು ಉಚಿತವಾಗಿ ಎಲ್ಲ ಸಮಾಜದವ್ರಿಗೆ ಮಾಡ್ತೀವಿ.